ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ಬುದ್ದ ಹೇಳಿದ ತತ್ವವನ್ನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸಮಾಧಾನವಾಗಿ ಮಾತಾಡೋಣ, ಯಾಕಂದರೆ ಒಂದು ಕಷ್ಟನ ಎದುರಿಸೋದು, ಕಷ್ಟಗಳನ್ನ ಎದುರಿಸ್ತಾ ಇರೋರಿಗೆ ಗೊತ್ತಿರುತ್ತೆ ಹೇಗೆ ಆ ಕಷ್ಟಗಳನ್ನ ನಾವು ಎದುರಿಸ್ಬೇಕು ಅನ್ನೋದನ್ನು. ನಾನು ಒಂದು ಸಿಂಪಲ್ ಆಗಿ ಜೀವನ ಈಸಿಯಾಗಿ ಹೇಗೆ ನಾವು ಜೀವನ ಮಾಡ್ಬೋದು ಬುದ್ಧನ ತತ್ವಗಳಿಂದ ಅಂತ ಹೇಳಿ ನಾನು ಈ ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ. ಬುದ್ದ ಹೇಳ್ತಾನೆ, ಪ್ರತಿ ಒಂದು ಮನುಷ್ಯನಿಗೂ ಒಂದು ಮುಖವಾಡ ಇರುತ್ತೆ, ಇಲ್ಲ ಒಂದು ಇನ್ನೊಬ್ಬ ಇರ್ತಾನೆ, ಅವನು ಮಾರ ಅಂತ. ಮಾರನ್ಗೆ ಐದು ಜನ ಹೆಣ್ಮಕ್ಳು. ಈ ಹೆಣ್ಮಕ್ಳು ಯಾರು ಯಾರಂದ್ರೆ ಕಾಮ, ಕೋಪ, ಆಸೆ, ಅಹಂಕಾರ ಮತ್ತೆ ಭಯ. ಈ ಐದು ಜನ ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ನಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡಕ್ ಬರ್ತಾರೆ. ಅವರು ನಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಇನ್ಫ್ಲೂಯೆನ್ಸ್ ಮಾಡೋವಾಗ ನಾವು ಹೇಗೆ ಅದನ್ನ ತಡೆಗಟ್ಟಬೇಕು? ಆ ಬುದ್ದ ಹೇಳ್ತಾರೆ, ಈ ಮಾರ ಏನೇ ಆಗ್ಲಿ ತನ್ನ ಐದು ಜನ ಹೆಣ್ಮಕ್ಳನ್ನ ಬಿಟ್ಟಾಗ ಯಾವ್ದಾದ್ರೂ ಒಂದೊಂದು ಹೆಣ್ಮಗುನ ಬಿಡ್ತಾನೇ ಇರ್ತಾನೆ ನಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ. ಆವಾಗ ಏನ್ ಮಾಡ್ತಾನೆ, ಪೀಕಾಗಿ ಕರ್ಕೊಂಡೋಗ್ಬಿಡ್ತಾನೆ. ಅಂದ್ರೆ ತುದಿ ಮೇಲೆ ತುದಿಗೆ ಕರ್ಕೊಂಡೋಗಿ ದೊಡ್ಡ ಒಂದು ದುಃಖದ ಬಾವಿಗೆ ಇಲ್ಲ ಕೋಪಕ್ಕೆ ಬಿಸಾಕ್ಬಿಡ್ತಾನೆ. ಈ ಎಲ್ಲ ಹೆಣ್ಮಕ್ಳ ಕೆಲ್ಸ ಇದೇನೆ. ಒಂದು ಕೋಪ ಬಂದ್ರೂ ಒಂದು ದಿಟ್ಟ ಕೋಪಕ್ಕೆ ಕರ್ಕೊಂಡೋಗಿ ಮತ್ತೆ ಅದನ್ನ ನಾವು ಮತ್ತೆ ದುಃಖದ ಬಾವಿಗೆ ಬಿದ್ದು ಮತ್ತೆ ನಾವು ದುಃಖ ಅನುಭವಿಸ್ತೀವಿ. ಹಾಗೆ ಅಹಂಕಾರ ಅನ್ನೋದು ಜಾಸ್ತಿ ಆದಾಗ ಮತ್ತೆ ಅದರಿಂದ ನಾವು ಅನುಭವಿಸ್ತೀವಿ, ಮತ್ತೆ ದುಃಖಕ್ಕೆ ಅನುಭವಿಸ್ತೀವಿ. ಹೀಗೆ ಪ್ರತಿಯೊಂದು ಭಯನೂ ಜಾಸ್ತಿ ಭಯ ಆದ್ರೆ ಏನಾಗುತ್ತೆ, ಕೆಲವರು ಸ್ಯೂಸೈಡ್ ಅಟೆಂಪ್ಟೇ ಮಾಡ್ಕೊಂಡ್ಬಿಡ್ತಾರೆ. ಮತ್ತೆ ಜಿ ಮನೆಯಲ್ಲಿ ಇಲ್ದಿರೋದೆಲ್ಲ ಬೇಡದಿರೋದೆಲ್ಲ ಮಾಡ್ಬಿಡ್ತಾರೆ, ಮತ್ತೆ ದುಃಖಕ್ಕೆ ಈಡಾಗುತ್ತೆ. ಹೀಗೆ ಪ್ರತಿಯೊಂದು ಈ ಐದು ಜನನೂ ಆ ದುಃಖಕ್ಕೆ ಈಡ್ ಮಾಡೋದಕ್ಕೆ ಅಂತಾನೆ ಬರೋದು. ಈ ಐದು ಜನನ ನಾವು ಹೇಗೆ ಫೇಸ್ ಮಾಡಬೇಕು ಅನ್ನೋದನ್ನ ಬುದ್ದ ಹೇಳ್ಕೊಟ್ಟಿದ್ದಾನೆ. ಯಾವಾಗ ನಾವು ಒಂದು ಸಣ್ಣ ಒಂದು ಮರದ ಹಾಗೆ, ಕೊಂಬೆಯ ಮರದ ಹಾಗೆ ನಾವು ಇದ್ದಾಗ ಮಾರ ತನ್ನ ಬಿರುಗಾಳಿ, ಕಾಮದ ಬಿರುಗಾಳಿ, ಆಸೆಯ ಬಿರುಗಾಳಿ, ಕೋಪದ ಬಿರುಗಾಳಿ, ಅಹಂಕಾರದ ಬಿರುಗಾಳಿ ಮತ್ತೆ ಭಯದ ಬಿರುಗಾಳಿ ನಮ್ಮ ಮೇಲೆ ಬೀಸುವಾಗ ನಾವು ಆ, ಆ ಮರದ ಸಣ್ಣ ಕೊಂಬೆಯಂತೆ ಇರಬಾರ್ದು. ಯಾಕಂದರೆ ಅದು ಬೀಸಿದಾಗ ನಾವು ತುಂಬ ಇನ್ಫ್ಲೂಯೆನ್ಸ್ ಆಗಿ ಬೆಂಡಾಗ್ಬಿಡ್ತೀವಿ. ಬೆಂಡಾಗಿ ಅದನ್ನು ನಾವು ತಗೊತೀವಿ, ಇಲ್ಲ ಮುರಿದು ಮುರಿದೋಗ್ಬಿಡ್ಬೋದು. ಹೀಗೆ ಅದು ವಿಪರೀತ ಆಗೋವರೆಗೂ ಮಾರ ಪ್ರಯತ್ನ ಮಾಡ್ತಾನೆ ಇರ್ತಾನೆ. ನಾವು ಯಾವಾಗ ಮಾರ ತನ್ನ ಐದು ಜನ ಹೆಣ್ಮಕ್ಳ ಒಂದು ಇನ್ಫ್ಲೂಯೆನ್ಸ್ ನಮ್ಮ ಮೇಲೆ ಮಾಡ್ತಾ ಇರುವಾಗ ನಾವು ಕಲ್ಲು ಬಂಡೆ ಹಾಗೆ ಇದ್ದೋದ್ರೆ ಇದು ಬಂದು ಬರೀ ಬಿರುಗಾಳಿ ಅಂತ ನಾವು ನಮ್ಮನ್ನು ನಾವು ಗಟ್ಟಿ ಮಾಡಿಕೊಂಡಾಗ, ವಿಪರೀತ ಗಟ್ಟಿ ಮಾಡ್ಕೊಂಡ್ರೆ, ನಮ್ಮ ಮನಸ್ಸನ್ನು ನಾವು ಗಟ್ಟಿ ಮಾಡಿಕೊಂಡಾಗ ನಾವು ಮಾರ ಎಂಥ ಬಿರುಗಾಳಿಯನ್ನು ಬೀಸಿದ್ರೂ ನಾವು ಇನ್ಫ್ಲೂಯೆನ್ಸ್ ಆಗೋದಿಲ್ಲ. ಮಾರನೇ ಸೋತು ಸೋತು ಸೋಗ್ತಾ ಇರ್ತಾನೆ. ಅದೇ ಹೇಳ್ತಾನೆ ಬುದ್ದ, ಯಾವಾಗಲೂ ಅಷ್ಟೇ ಮಾರನ್ನ ಡಿಫೀಟ್ ಮಾಡ್ತಾ ಇರೋದೇ ಲೈಫು ಅಂತ. ಅದು ಒಂಥರ ಚರಕ ಇದ್ದ ಹಾಗೆ, ಇಲ್ಲ ಚಕ್ರ ಇದ್ದ ಹಾಗೆ, ರಥದ ಚಕ್ರ ಇದ್ದ ಹಾಗೆ. ಕಾಮ ಮತ್ತೆ ಬಂದರೆ ಮತ್ತೆ ಬರುತ್ತೆ. ಅದಕ್ಕೆ ಮಾರನ್ನ ಬೆಂಕಿ ಒಂದು ಮುಖದ ಹಾಗೆ ತೋರಿಸಿರೋದು, ಹಾಗೆ ಮುಖದ ಹಾಗೆ ವರ್ಣಿಸಿರೋದು ಬುದ್ಧ. ಯಾಕಂದರೆ ಅದು ಇನ್ನೂ ಜಾಸ್ತಿ ಜಾಸ್ತಿ ಆಗ್ತಾನೆ ಇರುತ್ತೆ. ಕಾಮನೂ ಅಷ್ಟೇ ಜಾಸ್ತಿ ಆಗ್ತಾ ಇರುತ್ತೆ, ಆಸೆನೂ ಅಷ್ಟೇ ಜಾಸ್ತಿ ಆಗ್ತಾ ಇರುತ್ತೆ. ಹೀಗೆ ಎಲ್ಲನೂ ಒಂದು ದುಃಖದ ಕೂಪದಲ್ಲಿ ನಮ್ಮನ್ನು ತಳ್ಳೋವರೆಗೂ ಅದು ಹೀಗೆ ಮಾಡುತ್ತೆ. ಶಾಂತವಾಗ ಆಗೋದು ಅಂದರೆ ಯಾವಾಗ ನಾವು ದುಃಖ ಬಂದು ನಾವು ವಿಪರೀತ ಅನುಭವಿಸಿದ ಮೇಲೆ ಆ ಶಾಂತ ಭಾವನೆ ನಾವು ಬರೋದು ನಮಗೆ ರಿಯಲೈಸ್ ಆದಾಗ, ಅಂದರೆ ಯಾವಾಗ ನಮಗೆ ಅರ್ಥ ಮಾಡ್ಕೊತೀವಿ ನಮ್ಮನ್ನು ನಾವು, ಆ ಕೋಪ, ಆ ಒಂದು ಕಾಮ, ಆಸೆ ನನ್ನ ಮೇಲೆ ಇನ್ಫ್ಲೂಯೆನ್ಸ್ ಆಗ್ತಾ ಇದೆ, ನಾನಿವಾಗ ಗಟ್ಟಿಯಾಗಬೇಕು, ಸಡನ್ನಾಗಿ ನಾನು ನನ್ನನ್ನು ನಾನು ಗಟ್ಟಿ ಮಾಡ್ಕೊಂಬಿಡ್ಬೇಕು, ದೊಡ್ಡ ಬೆಟ್ಟದ ಗುಂಡಿನ ಕಲ್ಲಿನ ಗುಂಡಿನ ಹಾಗೆ ನಾನು ಆಗ್ಬಿಡ್ಬೇಕು, ಹೆಂಗೆ ಮಾಡಿದ್ರು ಏನೇ ಮಾಡಿದ್ರು ಮಾರ ವಿನ್ ಆಗಬಾರ್ದು ಅಂತ ಹೇಳಿ ನಾವು ಅದನ್ನು ನಾವು ಎದುರಿಸ್ತಾ ಹೋದರೆ, ಇದು ಆಫ್ಟರ್ ಆಲ್ ಒಂದು ಕಾಮ, ಇದು ಆಫ್ಟರ್ ಆಲ್ ಒಂದು ಅಹಂಕಾರ ಅಂತ ಹೇಳಿ ನಾವು ಅಹಂಕಾರನ ಅಲ್ಲಿಗೆ ನಾವು ಎಂಡ್ ಮಾಡಬೇಕು, ಅಲ್ಲಿಗೆ ನಾವು ಕಾಮನ ಎಚ್ಚೆತ್ಕೊಂಡ್ಬಿಡ್ಬೇಕು, ಕಾಮನ ಎಂಡ್ ಮಾಡಬೇಕು. ಹೀಗೆ ನಮ್ಮ ಜೀವನ ನಾವು ಸರಳವಾಗಿ ತುಂಬ ಸುಖಮಯವಾಗಿ ಜೀವನ ಮಾಡ್ಬೋದು, ಆ ದೊಡ್ಡ ದುಃಖದ ಕೂಪದಲ್ಲಿ ಬೀಳೋದಿಲ್ಲ. ಫ್ರೆಂಡ್ಸ್, ಸ್ನೇಹಿತರೆ, ಈ ಒಂದು ತತ್ವ ಏನು ಬುದ್ಧ ಹೇಳಿದಾನೆ ಅದನ್ನು ನಾನು ನಿಮಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇಂಟರ್ನೆಟ್ಟಲ್ಲಿ ತುಂಬ ಕೆಟ್ಟದ್ದು ಬರ್ತಾನೆ ಇರ್ತಾ ಇರ್ತವೆ, ಒಂದು ಬೇರೆ ಥರ ಇನ್ಫ್ಲೂಯೆನ್ಸ್ ಮಾಡ್ತಾ ಇರ್ತಾರೆ. ಯಾರೇ ಆಗಲಿ ಹೀಗೆ ಒಳ್ಳೆತನ ಒಳ್ಳೆಯದು ಅನ್ನೋದು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ಳೋರು ಬಹಳ ಕಮ್ಮಿ. ಹಾಗೆ ಶೇರ್ ಮಾಡಿಕೊಂಡ್ರೂ ಈ ಥರ ಒಳ್ಳೆತನವನ್ನು ನೋಡೋರು ಇನ್ನಷ್ಟು ಕಮ್ಮಿ. ಅವ್ರ ಜೀವನದಲ್ಲಿ, ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲಿ ಇದು ನಡೆದೇ ನಡೆಯುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಜವಾಗ್ಲೂ ನಿಮಗೆ ತಿಳುವಳಿಕೆ ಅನ್ನೋದು, ಪ್ರಜ್ಞೆ ಅನ್ನೋದು, ದೀಪ ಜ್ಯೋತಿ ಬೆಳೀತಾ ಇದೆ ಅನ್ನೋ ಹಾಗೆ. ಸ್ನೇಹಿತರೆ, ನಾನು ಹೇಳ್ಕೊಡ್ತಾ ಇರುವಂತಹ ರೀತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ, ನಿಮಗೆ ಅರ್ಥ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ಈ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೇನೆ. Thank you.